ಆ, ಎಲ್ರಿಗೂ ನಮಸ್ಕಾರ. ಇವತ್ತೇನು ಡಾಕ್ಟರ್ ಸಿದ್ಧಲಿಂಗ ಸ ನಮ್ಮ ಕವಿಗಳಾದ ದಲಿತ ಕವಿದು ಕವಿಗಳು ಕರ್ನಾಟಕದ ಆಸ್ತಿ ಅವರು. ಅವರ ಉದ್ದೇಶ ಇಡೀ ದಲಿತ ಸಮುದಾಯ, ಆ ಜಾತಿ ಮಾ ಒಲೆಯರು ಮಾಲೆ ಮಾದಿಗರು ಇನ್ನಿತರ ಯಾವುದೇ ಜಾತಿ ಜನಾಂಗ ಅನ್ನದಿರ ಸಮಾನತೆಯಿಂದ ಸಮಾನತೆಗಾಗಿ ಹೋರಾಟ ಮಾಡಿದಂಥ ಮಹಾನ್ ಕವಿಗಳು. ಇಡೀ ರಾಜ್ಯ ಅಲ್ಲ, ದೇಶಾದ್ಯಂತ ಅವರು ಬಹಳ ಸಾಹಿತ್ಯದಿಂದ ಆ, ಹಲವಾರು ಜನಗಳು ಬದಲಾವಣೆ ಆಗಿದ್ದಾರೆ. ಅವರ ಒಂದು ಏನು ಕ್ರಾಂತಿಕಾರಿ ಒಂದು ಹಾಡುಗಳಿಂದ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳುವಂಥ ಕೆಲಸ. ಈ ದಲಿತ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆ ಆದಲ್ಲಿ ಆ ಒಂದು ಹಾಡನ್ನ ಕೇಳಿದರೆ ಸಾಕು, ಎಂಥವರು ಆ, ಈ ಒಂದು ಮಾ ಒಂದ್ಸಲಿ ಯೋಚನೆ ಮಾಡುವಂಥ ಪರಿಸ್ಥಿತಿಗೆ ತಂದುಕೊಟ್ಟಂಥ ಮಹಾನ್ ಕವಿ. ಯಾಕೆಂದ್ರೆ ಇವತ್ತು ದಲಿತರು ಏನಾದರೂ ನೆಮ್ಮದಿಯಾಗಿ ಒಂದು ಐವತ್ತು ವರ್ಷಗಳ ಕಾಲ, ಏನು ಇವತ್ತು ಐವತ್ತು ಅರವತ್ತು ವರ್ಷಗಳಿಂದ ಇವರು ಈ ಧ್ವನಿ ಎತ್ತಿದ ಮೇಲೆ ದಲಿತ ಸಮುದಾಯ ಹೊರಗಡೆ ಬಂದಿದೆ. ಇವರ ಒಂದು ಕ್ರಾಂತಿಕಾರಿ ಹಾಡುಗಳಿಗೆ ಎಲ್ಲರೂ ಧ್ವನಿ ಎತ್ತಿ ಅವರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ಇವತ್ತು ರಾಜ್ಯಾದ್ಯಂತ ಅಲ್ಲದೆ ದೇಶಾದ್ಯಂತ ನಮ್ಮ ಡಾಕ್ಟರ್ ಸಿದ್ಧಲಿಂಗಯ್ಯ ಸಾಹೇಬರು ನಮ್ಮ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದೆ ನಮ್ಮೆಲ್ಲರ ಪುಣ್ಯ ಅಂತ ಹೇಳಕ್ಕೆ ಬಯಸ್ತೀವಿ. ಯಾಕೆಂದ್ರೆ ಇಂಥ ಇಂಥ ಮಹಾನ್ ಕವಿಗಳು ಇನ್ನೂ ಹುಟ್ಟಬೇಕು. ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ಈ ಒಂದು ಕ್ರಾಂತಿಕಾರಿ ಆ, ಹಾಡುಗಳಾಗ್ಬೋದು, ವಿಚಾರಗಳನ್ನಾಗ್ಬೋದು, ಹೋರಾಟಗಳನ್ನಾಗ್ಬೋದು, ಇಂಥವರ ಒಂದು ಆ, ಒಂದು ಆದರ್ಶಗಳನ್ನು ಪಾಲನೆ ನಮ್ಮೆಲ್ಲರ ಕರ್ತವ್ಯ. ಪ್ರತಿಯೊಬ್ಬರು ಡಾಕ್ಟರ್ ನಮ್ಮ ಸಿದ್ಧಲಿಂಗಯ್ಯ ಅವರ ಪುಸ್ತಕಗಳನ್ನು ಓದಿ, ಅವರ ಒಂದು ಪ್ರತಿಯೊಂದು ಹಾಡುಗಳನ್ನು ಕೇಳಿ ಈ ಒಂದು ಇನ್ನೂ ಈ ದೇಶದಲ್ಲಿ ಆ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು. ಎಲ್ಲ ದಲಿತ ಸಮುದಾಯದ ಅಣ್ಣ ತಮ್ಮಂದ್ರಲ್ಲಿ ನಾನು ಈ ಸಂದರ್ಭದಲ್ಲಿ ಅವರ ಒಂದು ಜಯಂತಿ ಪ್ರಯುಕ್ತ ನಾನು ವಿನಂತಿ ಮಾಡ್ಕೊತೀನಿ. ಆ ನುಡಿನಮನ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರೂ ನಿಜವಾಗ್ಲೂ ನಾವು ಎಲ್ಲರೂ ಧನ್ಯರಾಗಿದ್ದೀವಿ. ಅವರಿಗೆ ಒಳ್ಳೇದಾಗ್ಲಿ, ಅವರ ಕುಟುಂಬಕ್ಕೆ ಶಾಂತಿ, ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ.
ಸಿದ್ಧಲಿಂಗಯ್ಯ ಅಂದರೆ ಒಂದು ನೊಂದವರ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿದ್ದಂಥ ವ್ಯಕ್ತಿ, ದುರ್ಬಲ ವರ್ಗಗಳಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ ಪ್ರೇರಕರಾದಂಥ ಒಬ್ಬ ಆದರ್ಶ ಸಾಹಿತಿ ಅಂತ ಒಬ್ಬ ಕವಿ ಇನ್ನೂ ಬಾಳಿ ಬದುಕಬೇಕಾಗಿತ್ತು. ಆ ಕರೋನಾ ಅಂತ ಒಂದು ಮರಣಾಂತಿಕ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮನ್ನು ಅಗಲಿದರು. ಆದರೆ ಅವರ ನೆನಪು ಸದಾ ಅಚ್ಚಳಿಯದೆ ಉಳಿಬೇಕು. ಜನಮಾಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವರ ಬದುಕಿನ ಬಗ್ಗೆ, ಹೋರಾಟದ ಬಗ್ಗೆ, ಅವರ ಕವಿತೆಯ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಮುತ್ತುರಾಜು ಮತ್ತು ಅವರ ಸಂಗಡಿಗರೆಲ್ಲರೂ ಸಿದ್ಧಲಿಂಗಯ್ಯನವರ ಒಂದು ಜನ್ಮದಿನೋತ್ಸವವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ. ನನ್ನ ಮತ್ತು ಅವರ ಸಂಬಂಧ ಹೇಗಿತ್ತು ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ. ಯಾವಾಗಲೂ ಕೂಡ ನಾನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಸಲಹೆಗಳನ್ನು ಪಡೆಯುತ್ತಿದ್ದೆ ಕೆಲವು ಸಂದರ್ಭ ಬಂದಾಗ. ಆಮೇಲೆ ಉಳಿದಂತೆ ಈ ದಲಿತ ಪರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ಪ್ರಮುಖವಾಗಿ ನಾವು ಇಟ್ಕೊಳ್ತಾ ಇದ್ವಿ. ಅಂತ ಒಬ್ಬ ಜನಪರ ಕಾಳಜಿ ಇರ್ತಕ್ಕಂತಹ ಕವಿ ಸಿದ್ಧಲಿಂಗಯ್ಯನವರು, ಅವ್ರನ್ನ ನಾವು ಸದಾ ನೆನೆಯಲೇಬೇಕು. ಈಗ ಮತ್ತೊಂದು ಒಂದು ರಾಜ್ಯ ಮಟ್ಟದ ಸಿದ್ಧಲಿಂಗಯ್ಯನವರಿಗೆ ನಮನವನ್ನು ಸಲ್ಲಿಸಲಿಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಟೌನ್ನಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಆ ಒಂದು ಸಮಾನಾಂತರ ನಮ್ಮ ಸಮಾನ ಮನಸ್ಕಾರರ ಒಂದು ಸಭೆಯನ್ನು ಕರೆದು ತೀರ್ಮಾನ ಮಾಡಿ ಮುಂದಿನ ತಿಂಗಳಲ್ಲಿ ಟೌನ್ ಹಾಲು ಅಥವಾ ಪ್ಯಾಲೇಸ್ ಗ್ರೌಂಡ್ನಲ್ಲಿ ದೊಡ್ಡದಾಗಿ ರಾಜ್ಯ ಮಟ್ಟದ ಒಂದು ಜನ್ಮದಿನವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇವತ್ತು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಉದ್ಘಾಟನೆ ಮಾಡಿದಂಥ ನಮ್ಮ ನಮ್ಮೆಲ್ಲರ ಪ್ರೀತಿ ಅಣ್ಣನಾದಂಥ ಆಂಜನೇಯ ಸಾಹೇಬರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಏನು ಇವತ್ತು ಕವಿಗಳು ಡಾಕ್ಟರ್ ಸಿದ್ಧಲಿಂಗಯ್ಯನವರ ಒಂದು ನುಡಿ ನಮನ ಕಾರ್ಯಕ್ರಮ ನಾವು ಕೇವಲ ಒಂದು ವಾರದಲ್ಲಿ ತೀರ್ಮಾನ ತಗೊಂಡಿದ್ವಿ. ಇದ್ರ ಉದ್ದೇಶ ಚೆದುರು ಹೋಗಿರ್ತಕ್ಕಂಥ ಶೋಷಿತರು ಅವ್ರನ್ನೆಲ್ಲ ಒಟ್ಟುಗೂಡಿಸ್ಬೇಕಂತೇಳಿ ಐವತ್ತು ವರ್ಷಗಳಿಂದನೇ ಅವರು ಚಿಂತನೆ ಮಾಡಿದರು. ಹೊಲಮಾದಿಗರ ಹಾಡುಗಳ ಮೂಲಕ ನೊಂದವರ ಧ್ವನಿಯಾಗಿ ಅವರು ಈ ಕೆಲಸ ಮಾಡಿದರು. ಅಂಥ ಮಹಾನ್ ಚೇತನ ಅವ್ರ ಜ ಶಿಷ್ಯರಾಗಿ ನಾನು ಕೂಡ ಒಬ್ಬ, ಅನೇಕ ಶಿಷ್ಯರಿದ್ದೀವಿ, ನಾನು ಒಬ್ಬ ಅದರಲ್ಲೊಬ್ಬ ಶಿಷ್ಯ. ನಾನು ಅವರ ಒಡ ಅವರ ಜೊತೆಯಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾವು ಅವರ ಕವಿಗಳಾಗಿದ್ದಾಗ, ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ ಅವರು ನಿರಂತರವಾಗಿ ಅವರ ಜೊತೆಯಲ್ಲಿದ್ದಂಥವ್ರು ನಾವೆಲ್ಲ. ಆ ಒಂದು ಪ್ರತಿಯೊಂದು ಅವರ ಹಾಡುಗಳನ್ನು ಕಾಲು ಗೆಜ್ಜೆ ಕಟ್ಕೊಂಡು ಬೀದಿಗಳಲ್ಲಿ ನಾವು ನೆಲ ನಾವು ಅವರ ಬೀದಿ ನಾಟಕಗಳನ್ನು ನಾಡ್ತಾಯಿದ್ವಿ. ಅವರು ಬದುಕಿದ್ದಾಗಲೇ ನಾಡ್ ಮಾಡ್ತಾಯಿದ್ವಿ. ಅವರನ್ನು ಸತ್ತ ನಂತರ ಸ್ವಲ್ಪ ನಾವು ಮಾಡೋಕ್ಕಾಗಲಿಲ್ಲ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಜನಗಳಿಗೆ ಕವಿಗಳು ಇನ್ನೂ ಮ ಹೃದಯದಲ್ಲಿ ಇರಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ನಾವು ಅಣ್ಣ ಆಂಜನೇಯ ಅಣ್ಣ ಆಂಜನೇಯರ ನೇತೃತ್ವದಲ್ಲೇ ಮಾಡಬೇಕು, ಅವರೇ ಉದ್ಘಾಟನೆ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ವಿಚಾರಣೆಗಳ ವಿನಿಮಯ ಮಾಡ್ಕೊತಿದ್ದರೆ ಸಿದ್ಧಲಿಂಗನ ಯಾರ ಥರ ಅಂದರೆ ಅದು ನಮ್ಮ ಆಂಜನೇಯನ ಜೊತೆ ಮಾತ್ರ. ನಾವು ಈ ಬೇ ಯಾರೂ ಬೇಡ ಈಗ ಈಗ ಇಡೀ ಕಾರ್ಯಕ್ರಮಕ್ಕೆ ಅವರೊಬ್ಬರೇ ಸಾಕು. ಮತ್ತು ಅವ್ರ ಜೊತೆಗೆ ಅವ್ರ ಜೊತೆಲಿರ್ತಕ್ಕಂಥ ಕವಿಗಳು, ಹಿರಿಯ ಕವಿಗಳು ಅವ್ರ ಜೊತೆ ಸಾಹಿತಿಗಳ ಜೊತೆ ಎಲ್ಲ ಕರೆಸಿ ಅವ್ರನ್ನ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಜೊತೆಗೆ ನನಗೆ ಈ ಒಂದು ಕಾ ಈ ಕಾರ್ಯಕ್ರಮಗಳ ಪ್ರೇರಣೆ ಯಾಕಾಯ್ತಂದರೆ, ನನಗೆ ಡಿ ಆರ್ ನಾಗರಾಜ್ ಅವರು, ಕೀರಂ ನಾಗರಾಜ್ ಅವರು, ಕೀರಂ ನಾಗರಾಜ್ ಅವರು, ಕೀರಂ ಸರ್ ಅವರಾಗಲಿ, ಮತ್ತು ಹಿಸ್ಟ್ರಿ ಆಗಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅವರಾಗಿರಲಿ, ಮತ್ತು ಏನು ನಮ್ಮ you are Ananthamurthy, ಇವ್ರನ್ನೆಲ್ಲರನ್ನೂ ಕೂಡ ನಮ್ಮನ್ನು ಜೊತೆ ಕರ್ ಜೊತೆ ಕರ್ಕೊಂಡೋಗಿ ನಮ್ಮ ಮುತ್ತು ನಮ್ಮ ಮುತ್ತು ಅಂತ ಪರಿಚಯ ಮಾಡಿಕೊಡ್ತಿದ್ರು ನಮ್ಮ ಮೇಷ್ಟ್ರು, ನಮ್ಮ ಕವಿಗಳವರು. ಅವ್ರನ್ನ ಜೊತೆ ನನ್ನನ್ನು ಒಬ್ಬ ಮನೇಲಿ ಒಬ್ಬ ಶಿಷ್ಯನಾಗಿ ಎಲ್ಲರೂ ನನ್ನ ಶಿಷ್ಯ ನನ್ನ ಶಿಷ್ಯ. ನನಗೇನಾದರೂ ಬೈಯೋದು ಯಾವ ರೀತಿ ಬೈಯೋದಂದರೆ, ಯಾವುದಾದ್ರೂ ಒಂದು ಕೆಲಸ ಮಾಡೋದು, ನಮ್ಮ ಮುತ್ತು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳೋರು. ನಾನೇನು ಕೆಲಸ ಮಾಡಿಲ್ಲ ಅಂದರೆ ಅಂದರೆ ರೇಗಿಸೋದ್ರಲ್ಲೂ ಕೂಡ ವೆರೈಟಿ ಆಗಿರ್ತದೆ ನಾವು ತೋರಿಸ್ಕೊಟ್ಟಿದ್ದೆ. ನಮ್ಗೆ ಆ ಕವಿಗಳು ಭಾಳ ಅದ್ಭುತವಾಗಿ ಹೇಳೋರು. ಅಂಥ ಒಬ್ಬ ಕವಿಗೆ ಈ ರಾಷ್ಟ್ರ ಮತ್ತು ರಾಜ್ಯ ಗೌರವಿಸಬೇಕಾಗಿದೆ. ಹೋರಾಟಗಾರರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರು ಅವರಿಗೆ ಈ ರಾಜ್ಯದ ಕರ್ನಾಟಕ ರಾಷ್ಟ್ರ ಪ್ರಶಸ್ತಿ ಕೊಡಬೇಕು. ಮತ್ತು ಈ ಕವಿ ನೊಂದವರ ಧ್ವನಿಯಾಗಿರ್ತಕ್ಕಂಥ ಇಡೀ ದೇಶವನ್ನೇ ಗಮನ ಬಡವರಿಗೆ ಹೊಸ ಸಂಚಲನ ಕ್ರಾಂತಿಯನ್ನು ಹುಟ್ಟಿಸಿದಂಥ ಮಹಾನ್ ಚೇತನ ಡಾಕ್ಟರ್ ಸಿದ್ಧಲಿಂಗನವರು. ಇವರಿಗೆ ಭಾರತ ರತ್ನ ಕೊಡಬೇಕು. ಅದನ್ನು ಕೊಟ್ಟಿಲ್ಲ ಅಂದರೆ ಅವರಿಗೆ ಇದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅದು ನಷ್ಟ ಉಂಟಾಗುತ್ತದೆ. ಯಾಕಂದರೆ ಅದನ್ನು ಅವರು ಎಂಥ ದೊಡ್ಡ ವ್ಯಕ್ತಿ ಅನ್ನೋದನ್ನು ಅಮಿತ್ ಶಾ ಅವರೇ ಅವ್ರ ಮನೆಗೆ ಹೋಗಿದ್ದಾರೆ. ಅವರು ಇವತ್ತು ಅಮಿತ್ ಶಾ ಅವರವರು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಅವರ ಮರಣೋತ್ತರ ಪ್ರಶಸ್ತಿಯಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಕರ್ನಾಟಕ ರಾಷ್ಟ್ರ ಪ್ರಶಸ್ತಿ ಕೊಡಬೇಕಂದ ಸಂದರ್ಭದಲ್ಲಿ ನಾನು ಈ ಸರ್ಕಾರಗಳನ್ನು ಮತ್ತು ಕೇಂದ್ರ ಸರ್ಕಾರವನ್ನು ಇದರ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರಿಗೆ ಆಗ್ರಹಿಸುತ್ತೇನೆ.